ವಿಧಾನಸಭೆ ಅಧಿವೇಶನ ಇರುವಂಥ ಹಿನ್ನೆಲೆಯಲ್ಲಿ ಜಂಟಿ ಶಾಸಕಾಂಗ ಪಕ್ಷದ ಸಭೆಯನ್ನು ಕರೆದಿರುವುದು ಬಿಜೆಪಿ ಮತ್ತು ಜೆಡಿಎಸ್. ಖಾಸಗಿ ಹೋಟೆಲ್ನಲ್ಲಿ ಸಂಜೆ ನಾಲ್ಕು ಮೂವತ್ತಕ್ಕೆ ಈ ಸಭೆ ನಡೆಯುತ್ತೆ. ಇವತ್ತು ಸಂಜೆ ನಾಲ್ಕು ಮೂವತ್ತಕ್ಕೆ ಸಭೆ ಇಟ್ಕೊಂಡಿದ್ದಾರೆ. ಜಿ ರಾಮ್ಜಿ ಯೋಜನೆ ವಿರುದ್ಧ ಸರ್ಕಾರದಿಂದ ಹೋರಾಟ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಲ್ವಾ? ಸೊ ಆ ಸರ್ಕಾರದ ವಿರುದ್ಧ ನಾವು ಹೆಂಗೆ ಹೋರಾಟ ಮಾಡಬೇಕು ಅಂತ ಮೈತ್ರಿಕೂಟದಿಂದ ತಂತ್ರ ಹೆಣೆಯೋದಕ್ಕೆ ಅಂತ ಈ ಮೀಟಿಂಗ್ ಇಟ್ಕೊಂಡಿರೋದು. ಸದನದಲ್ಲಿ ಹೋರಾಟಕ್ಕೆ ಹೇಗೆ ನಾವು ತಂತ್ರವನ್ನು ಹೆಣಿಬೇಕು ಅಂತ ಬಿಜೆಪಿ ಮತ್ತು ಜೆ ಡಿ ಎಸ್ನ ನಾಯಕರುಗಳು ಪ್ಲಾನ್ ಮಾಡ್ಕೊಂತಾರಂತೆ ಈ ಸಭೆಯಲ್ಲಿ. ಸೊ ಆ ಕಾರಣಕ್ಕಾಗಿ ಈ ಸಭೆಗೆ ಎಲ್ಲ ನಾಯಕರುಗಳು ಭೇಟಿಯನ್ನು ಕೊಡಲಿದ್ದಾರೆ, ಭಾಗವಹಿಸಲಿದ್ದಾರೆ. ಕೇಂದ್ರ ಹಿರಿಯ ನಾಯಕ ಶಿವರಾಜ್ ಸಿಂಗ್ ಚೌಹಾಣ್, ಎಚ್ ಡಿ ಕುಮಾರಸ್ವಾಮಿ ಕೂಡ ಭಾಗಿಯಾಗ್ತಾ ಇದ್ದಾರೆ. ಹಲವು ವಿಚಾರಗಳ ಬಗ್ಗೆ ಶಾಸಕರಿಗೆ ಇಲ್ಲಿ ಮಾಹಿತಿಯನ್ನು ನೀಡಲಿದ್ದಾರೆ ನಾಯಕರು. ಜಿ ರಾಮ್ ಜಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇನು, ಇದು ಯಾತಕ್ಕಾಗಿ ನಾವು ಬದಲಾವಣೆ ಮಾಡಿದ್ದೀವಿ, ಇದರಿಂದ ಆಗುವ ಉಪಯೋಗಗಳೇನು, ಈ ಹಿಂದೆ ಏನಾಗಿತ್ತು, ಕಾಂಗ್ರೆಸ್ ಸರ್ಕಾರ ಏನು ಮಾಡಿತ್ತು, ನಾವೇನು ಮಾಡಿದ್ದೀವಿ, ನಮ್ಮ ವಾದ ಏನು, ಇದನ್ನೆಲ್ಲವನ್ನ ಎಲ್ಲ ನಾಯಕರಿಗೂ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎಲ್ಲ ನಾಯಕರುಗಳಿಗೂ ತಿಳಿಸುವಂಥ ಪ್ರಯತ್ನ. ಅಂದರೆ ಕಾಂಗ್ರೆಸ್ನವ್ರು ಹಠಕ್ಕೆ ಬಿದ್ದಿದ್ದಾರಲ್ಲ, ನಾವು ಹೋರಾಟ ಮಾಡಿಯೇ ತೀರ್ತೀವಿ ಅಂತ. ಅವ್ರು ಹೋರಾಟ ಮಾಡಿದ್ರೆ, ಸದನದಲ್ಲಿ ಮಾತಾಡಿದ್ರೆ ಅದಕ್ಕೆ ನೇರವಾಗಿ ಸಮಂಜಸವಾಗಿ ಉತ್ತರವನ್ನು ಕೊಡಬೇಕಾಗತ್ತೆ. ಪಲಾಯನ ಮಾಡುವಂಥದ್ದು ಅಥವಾ ಏನು ಗೊತ್ತಿಲ್ಲದಿದ್ದವ್ರ ಥರ ಖಾಲಿ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಅದಕ್ಕೆ ಅಂತಲೇ ಈ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಈ ಮೀಟಿಂಗ್ನಲ್ಲಿ ಪ್ರಮುಖವಾಗಿ ಜಿ ರಾಮ್ಜಿ ಕಾಯ್ದೆ ಏನು ಹೇಳತ್ತೆ, ನಾವು ಯಾಕೆ ಬದಲಾವಣೆ ಮಾಡಿದ್ವಿ, ಇದರಿಂದ ಏನು ಉಪಯೋಗ, ಸೊ ಕಾಂಗ್ರೆಸ್ನವ್ರು ಏನು ಮಾಡಿದ್ರು, ನಾವು ತಂದಿರೋ ಬದಲಾವಣೆಗೇನು, ಇದೆಲ್ಲದ್ರ ಬಗ್ಗೆ ಕೂಡ ಇಲ್ಲಿ ಚರ್ಚೆ ಮಾಡಲಿದ್ದಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಇವತ್ತು ಸಾಕಷ್ಟು ಬೆಳವಣಿಗೆಗಳಿದೆ. ಒಂದು, ರಾಜ್ಯಪಾಲರು ಬರ್ತಾರಾ ಬರಲ್ವಾ ಅಂತ, ಇನ್ನೊಂದು ಕಡೆಯಲ್ಲಿ ಬಿಜೆಪಿ ಜೆ ಡಿ ಎಸ್ನವ್ರದ್ದು ಮೀಟಿಂಗ್ ಬೇರೆ ಇದೆ. ಸೊ ಇವತ್ತಿನ ಡೆವಲಪ್ಮೆಂಟ್ ಬಗ್ಗೆ ಗಮನ ಹರಿಸೋದಾದ್ರೆ ಶಿವು.
ನಿಧಿ, ಇವತ್ತು ಜಂಟಿ ಅಧಿವೇಶನವನ್ನ ಕರೆಯಲಾಗಿದೆ. ರಾಜ್ಯಪಾಲರು ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ಭಾಷಣವನ್ನ ಮಾಡಲಿದ್ದಾರೆ. ಆ ರಾಜ್ಯ ನರೇಗಾ ವಿಚಾರವನ್ನ ಸಮಗ್ರವಾಗಿ ಚರ್ಚೆಯನ್ನ ಮಾಡ್ತೇವೆ ಅನ್ನುವಂತ ಕಾರಣಕ್ಕೆ ಸರ್ಕಾರ ಅದನ್ನ ನಿಯಮಗಳಲ್ಲಿ ಹಾಕಿರೋದ್ರಿಂದ ಸಹಜವಾಗಿ ರಾಜ್ಯಪಾಲರು ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡ್ಬೇಕಾಗತ್ತೆ. ಮತ್ತೆ ಆ ಕೇಂದ್ರ ತಂದಿರುವಂತಹ ಕಾಯ್ದೆಗೆ ರಾಷ್ಟ್ರಪತಿಗಳು ಅಂಕಿತವನ್ನ ಹಾಕಿದ್ದಾರೆ. ಹಾಗಾಗಿ ಅವರ ಅಧೀನದಲ್ಲಿ ಬರುವಂತಹ ನಾವು ರಾಷ್ಟ್ರಪತಿಗಳನ್ನ ವಿರೋಧ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಕಾರಣಕ್ಕೆ ಅದನ್ನ ನಿರಾಕರಿಸಿದ್ದಾರೆ. ಆ ಪ್ಯಾರಾಗಳನ್ನ ತೆಗೆಯಬೇಕು ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಸರ್ಕಾರ ಕೂಡ ಮುಂದಾಟವನ್ನ ಬಿಡ್ತಾ ಇಲ್ಲ. ಸರ್ಕಾರ ಅದು ಜನ ಜನರ ಪರವಾಗಿರುವಂತಹ ಹಕ್ಕುಗಳು, ಹಾಗಾಗಿ ಅದರ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಗ್ಲೇಬೇಕು ಅನ್ನುವಂತ ಹಠಕ್ಕೆ ಬಿದ್ದಿದೆ. ಹಾಗಾಗಿ ರಾಜ್ಯಪಾಲರು ಹಾಜರಾಗ್ತಾರ, ಹಾಜರಾದ್ರೂ ಒಂದು ವೇಳೆ ಭಾಷಣವನ್ನ ಅರ್ಧದಲ್ಲೇ ಮೊಟಕು ಮಾಡ್ತಾರ ಅನ್ನುವಂತ ಕುತೂಹಲಗಳು ಒಂದು ಕಡೆ ಇದ್ರೆ, ಮತ್ತೊಂದು ಕಡೆ ಜೆಡಿಎಸ್ ಮತ್ತೆ ಬಿಜೆಪಿ ನಾಯಕರು ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ ಸಂಜೆ ನಾಲ್ಕು ಮೂವತ್ತಕ್ಕೆ ಇರುವಂತ ಈ ಸಭೆಯಲ್ಲಿ ಆ ಸಮಗ್ರ ಶಿವರಾಜ್ ಸಿಂಗ್ ಚೌಹಾಣ್ ಅವರೇ ಮತ್ತೆ ಕುಮಾರಸ್ವಾಮಿ ಅವರು ಇದನ್ನ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಜಿ ರಾಮ್ಜಿ ಯೋಜನೆಗೆ ಸಂಬಂಧಪಟ್ಟಂತೆ ಸದನದಲ್ಲಿ ಚರ್ಚೆ ಆಗುವಂತ ಸಂದರ್ಭ, ಹಾಗೆ ಹೊರಗ ಹೊರಭಾಗದಲ್ಲಿ ಹೋರಾಟಗಳನ್ನ ಕಾಂಗ್ರೆಸ್ ಏನ್ ಹಮ್ಮಿಕೊಳ್ತಾ ಇದೆ, ಅದರ ವಿರುದ್ಧವಾಗಿ ನೀವು ಆ ಜನರ ಗಮನವನ್ನ ಸೆಳಿಬೇಕು. ಯಾಕೆಂದ್ರೆ ಜಿ ರಾಮ್ಜಿಯಲ್ಲಿ ತಂದಿರುವಂತಹ ಅಂಶಗಳನ್ನ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಇಬ್ಬರು ನಾಯಕರು ಶಾಸಕಾಂಗ ಪಕ್ಷದ ಸಭೆಯನ್ನು ಕೂಡ ಕರೆದಿದ್ದಾರೆ. ಆ ಸಭೆಯಲ್ಲಿ ತಮ್ಮ ಪಕ್ಷದ ಶಾಸಕರಿಗೆ ಸಲಹೆ ಮತ್ತೆ ಸೂಚನೆಗಳನ್ನ ಕೊಡಲಿದ್ದಾರೆ. ಸದನದಲ್ಲಿ ಕಾಂಗ್ರೆಸ್ ಮಾಡುವಂತಹ ಆರೋಪಗಳಿಗೆ ಯಾವ ರೀತಿಯಾಗಿ ತಿರುಗೇಟನ್ನ ಕೊಡಬೇಕು, ಮತ್ತೆ ರಾಷ್ಟ್ರೀಯ ಮಟ್ಟದಲ್ಲಿ ಈಗ ಕಾಂಗ್ರೆಸ್ ಹೋರಾಟವನ್ನ ನಡೆಸ್ತಾ ಇರೋದ್ರಿಂದ ಅದಕ್ಕೆ ಹೊರಗಡೆ ಯಾವ ರೀತಿಯಾಗಿ ಜನಜಾಗೃತಿಯನ್ನ ಮೂಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಲಹೆ ಮತ್ತೆ ಸೂಚನೆಗಳನ್ನು ಕೂಡ ಕೊಡಲಿದೆ. ಯಾಕೆಂದ್ರೆ ಇದು ಒಂದ್ ರೀತಿ ಗಾಂಧೀಜಿ ಅವರ ಹೆಸರನ್ನ ಬಿಟ್ಟಿರೋದಕ್ಕೆ ಆ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರಿಗೆ ಸಮರ್ಥನೆಯನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದ್ರೆ ಜಿ ರಾಮ್ಜಿ ಯೋಜನೆಯನ್ನ ತರದೆ ಅದರಲ್ಲೇ ನರೇಗಾ ಯೋಜನೆಯಲ್ಲೇ ಅಂಶಗಳನ್ನ ಮಾರ್ಪಾಡು ಮಾಡಿದ್ರೆ ಯಾವುದೇ ಸಮಸ್ಯೆ ಆಗ್ತಾ ಇರ್ಲಿಲ್ವೇನೋ. ಆದ್ರೆ ಸ್ವಾತಂತ್ರ್ಯ ಹೋರಾಟಗಾರರ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತಹ ಮಹಾತ್ಮ ಗಾಂಧಿಯವರ ಹೆಸರನ್ನೇ ಕೈ ಬಿಟ್ಟಿರೋದ್ರಿಂದ ಸಹಜವಾಗಿ ಇದು ಕಾಂಗ್ರೆಸ್ ಲಾಭ ಮಾಡಿಕೊಳ್ಳುವತ್ತ ಗಮನವನ್ನ ಹರಿಸ್ತಾ ಇದೆ. ಮುಂದೆ ಬರುವಂತಹ ಚುನಾವಣೆಗಳಲ್ಲಿ ಜನರಲ್ಲಿ ಈ ರೀತಿಯಾಗಿ ಬಿಜೆಪಿ ಕೇಂದ್ರ ಸರ್ಕಾರ ಆ ನರೇಗಾ ವಿಚಾರದಲ್ಲಿ ಗಾಂಧೀಜಿಯವರ ಹೆಸರನ್ನ ಬಿಟ್ಟಿದೆ, ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಗಾಂಧಿಯವರ ಹೆಸರುಗಳು ಎಲ್ಲೆಲ್ಲಿದೆ ಅದನ್ನ ತೆಗೆದುಹಾಕೋದಕ್ಕೆ ಹೊರಟಿದೆ ಅನ್ನುವಂತಹ ಆರೋಪಗಳನ್ನ ಮಾಡಿ ಜನರ ಗಮನವನ್ನ ಸೆಳೆಯುವಂತ ಒಂದು ಪ್ರಯತ್ನಕ್ಕೆ ಈಗ ಸರ್ಕಾರ ಕೈ ಹಾಕಿದೆ. ಕಾಂಗ್ರೆಸ್ ನಾಯಕರು ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನೇ ಮಾಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಸರಿಯಾಗಿ ತಿರುಗೇಟನ್ನ ಕೊಡಬೇಕಾಗತ್ತೆ. ಮೊದಲಿಗೆ ಈಗ ಕರ್ನಾಟಕ ವಿಧಾನಸಭೆಯಲ್ಲಿ ಇವತ್ತು ಚರ್ಚೆಗೆ ಬರ್ತಾ ಇರೋದ್ರಿಂದ ಸಹಜವಾಗಿ ಇಲ್ಲಿ ಆ, ದೊಡ್ಡ ಮಟ್ಟದಲ್ಲಿ ಸಮಗ್ರವಾಗಿ ಚರ್ಚೆ ಆಗಿದ್ದೆ ಆದ್ರೆ ಅದು ಕೇಂದ್ರ ಸರ್ಕಾರಕ್ಕೂ ಕೂಡ ಮುಜುಗರ ಆಗತ್ತೆ ಅನ್ನುವಂತ ಕಾರಣಕ್ಕೆ ತಮ್ಮ ಇವತ್ತು ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಆದಷ್ಟು ಅದನ್ನ ಹತ್ತಿಕ್ಕಬೇಕು, ಸದನದ ಒಳಗೂ ಕೂಡ ಹತ್ತಿಕ್ಕಬೇಕು ಕಾಂಗ್ರೆಸ್ನ ಹೋರಾಟಗಳನ್ನ. ಸದನ ಹೊರಭಾಗದಲ್ಲೂ ಕೂಡ ಕಾಂಗ್ರೆಸ್ನ ವಿರುದ್ಧವಾಗಿ ನೀವು ಜನಜಾಗೃತಿಯನ್ನ ಮೂಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಲಹೆಗಳನ್ನ ಕೊಡಲಿದ್ದಾರೆ. ನೀತಿ.
Okay, thank.